ಇರುವಂತಹ ಎಲ್ಲ ಕಲಾವಿದರಿಗೆ ಹಾಗೂ ನಾನು ಇವ್ರ ಮುಂದೆಲ್ಲ ನಿಂತ್ಕೊಂಡು ಮಾತಾಡೋ ಯೋಗ ನನಗೆ ಬರುತ್ತೆ ಅಂತ ನನ್ನ ಜೀವನದಲ್ಲಿ ನನ್ನ ಕಲ್ಪನೆ ಇರಲಿಲ್ಲ. ಇಂಥ ಒಂದು ವ್ಯಕ್ತಿಗಳ ಮುಂದೆ ನನ್ನ ಸಪ್ತಕದ ಒಂದು ಸಂಸ್ಥೆಯ ಒಂದು ಪ್ರಾಯೋಜಿತ ಕಾರ್ಯಕ್ರಮ ಮಾಡುವ ಕಲ್ಪನೆ ಸಹ ನನಗೆ ಸಾಧ್ಯ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಆದರೆ ಇದೆಲ್ಲದಕ್ಕೂ ಕಾರಣ ಸರಸ್ವತಿ ಶಾರದಾ ಮಾತೆ ಅಂತ ನಂಬಿಕೊಂಡು, ಯಾಕೆಂದ್ರೆ ನಾನು ನಂಬಿ ನೆಚ್ಚಿ ನಡೆಯುವಂತಹ ಈ ಕಲೆಯ ವಿಷಯದಲ್ಲಿ ನನಗೆಲ್ಲ ಕಲೆಯ ಮೇಲೂ ಅತ್ಯಂತ ಪ್ರೀತಿ ಶ್ರದ್ಧೆ ಇದೆ. ಯಾವ ಕಲೆಯೂ ಶಾಸ್ತ್ರೀಯ ಕಲೆಯ ಬಗ್ಗೆ ನನಗೆ ಅಪಾರವಾದ ಒಲವು. ಆದರೆ ನನ್ನ ಇತಿಮಿತಿಯಲ್ಲಿ ಸಾಧ್ಯವಾದಂತಹ ಕಾರ್ಯಕ್ರಮ ಎಲ್ಲದನ್ನೂ ಮಾಡಲಿಕ್ಕೂ ಏನೋ ಆಗುವ ಮನಸ್ಸು ನನಗೆ ಮೊದಲಿಂದಲೂ ಇರಲಿಲ್ಲ. ಶಾಸ್ತ್ರೀಯ ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತವನ್ನು ಈಗಾಗಲೇ ನಮ್ಮ ಹಿರಿಯರಾದಂಥ ಪ್ರೊಫೆಸರ್ ರಾಧಾಕೃಷ್ಣ ಸರ್ ಹೇಳಿದ್ದಾರೆ. ಅದು ಬಿಟ್ಟು ನನ್ನ ಕುಟುಂಬ ಕಲೆಯಾದಂಥ ಯಕ್ಷಗಾನದ ಬಗ್ಗೆ ನನಗೆ
ಕೆಜಿಬಿ ಬ್ಯಾಂಕಿನ ನಿವೃತ್ತ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್, ತತ್ವಶಾಸ್ತ್ರ, ವೇದ ಉಪನಿಷತ್ತುಗಳ ಜೊತೆ ಪ್ರಮುಖ ಟಿವಿಗಳಲ್ಲಿ ಆರ್ಥಿಕ ವಿಷಯಗಳ ಕುರಿತಾದ ವಿಶ್ಲೇಷಣೆಯು ಅದರಲ್ಲಿಯೂ ಪಾಲ್ಗೊಳ್ಳುತ್ತಿದ್ದಾರೆ. ಮ್ಯಾನೇಜ್ಮೆಂಟ್ನ ವಿಷಯಗಳಲ್ಲಿಯೂ ಅನೇಕ ಪ್ರಸಿದ್ಧ ಕಾಲೇಜುಗಳ ಗೌರವ ಉಪನ್ಯಾಸಕರಾಗಿ ಇವರು ಪಾಲ್ಗೊಳ್ಳುತ್ತಿದ್ದಾರೆ. ಇತ್ತೀಚೆಗೆ ಇವರನ್ನು ಘನ ಕರ್ನಾಟಕ ಸರ್ಕಾರ ಸಂಸ್ಕೃತ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯರನ್ನಾಗಿ ಮಾಡುವುದು ಬಹಳ ಹೆಮ್ಮೆಯ ವಿಷಯ.
ರಾಮ ಹರೇ ರಾಮ ಹರೇ ಪಾಹಿ ರಾಮ ಹರೇ ಭೀಮ ಪರಾಕ್ರಮಿ ಭೀಮ ಪರಾಕ್ರಮಿ ಭಕ್ತ ರಕ್ಷಾಮಣಿ ಭಕ್ತ ರಕ್ಷಾಮಣಿ ಕೋಮಲ ರೂಪ
ನೋಡು ನಿನ್ನ ಸೌಂದರ್ಯ.
ಕೋಮಲ ರೂಪ ಹರೇ ಭೀಮ ಪರಾಕ್ರಮಿ ಭಕ್ತ ರಕ್ಷಾಮಣಿ ಕೋಮಲ ರೂಪ ಹರೇ. ಇಕ್ಷ್ವಾಕು ವಂಶ ಗೋಪಾಲರೋ ಧರ್ಮ ಸಂರಕ್ಷಕರಲ್ಲೇ ಮಮ ಅಪೇಕ್ಷೆ ಒಂದುಂಟು, ಮಮ ಅಪೇಕ್ಷೆ ಒಂದುಂಟು, ಕೇಳೀಗ ನ್ಯಾಯವ ವೀಕ್ಷಿಸಿ ಸಲಹಬೇಕು.
ನ್ಯಾಯ ಬೇಕು ನನಗೆ.
ರಾಮ ಹರೇ ರಘುರಾಮ ಹರೇ ಪಾಹಿ ರಾಮ ಹರೇ ಜಯ ರಾಮ ರಘುರಾಮ ಶ್ರೀರಾಮ ಜಯ ರಾಮ. ರಾಮ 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 ಹರೇ.
ರಾಮ ಹರೇ
ಸುಗ್ರೀವ,
ಹರೇ ರಾಮ.
ಸುಗ್ರೀವ ಬಂಧು,
ರಾಗಕ್ಕೆ.
ಒದಗಿರಿ ತಮಗೆ ನುಡಿದವಾದಿ.
ಏನದು ಏನದು ಮೇಘಸ್ಫೋಟವು ಅಥವಾ ಆಗಸದಲ್ಲಿರುವಂತಹ ಎಲ್ಲ ವಿಧವಾಗಿರುವಂತಹ ಶಕ್ತಿಗಳೆಲ್ಲವೂ ಭೂಮಿಗೆ ಪಾತವಾಗಿ ಬಿತ್ತ. ಇಂದ್ರನ ವಜ್ರಾಯುಧದ ಘಾತಕ್ಕೆ ಸಿಲುಕಿದಂತಹ ಕಿಷ್ಕಿಂಧೆಯ ಪರ್ವತಗಳೆಲ್ಲವೂ ಕುಸಿದು ಹೋಯಿತ. ಸಭಾಸದರಲ್ಲಿ ಅಂತಹ ಒಂದು ಸಂಶಯ ಉಂಟಾಗ್ತಾ ಇದ್ರೆ ತಪ್ಪಲ್ಲ. ಗಿರಿ ಗುಹೆಯಲ್ಲಿ, ಗಹ್ವರದಲ್ಲಿ ಅಣ್ಣ ವಾಲಿ ಎನ್ನುವಂತಹ ಈ ಕೂಗನ್ನ ಕೇಳಿದ ತಕ್ಷಣ ಭಯಭೀತರಾಗಬೇಕಾದಂತಹ ಅಗತ್ಯತೆ ಇಲ್ಲ. ನನ್ನ ತಮ್ಮ ಸುಗ್ರೀವ ತಲೆ ಕೆಟ್ಟವನ ಕೂಗು ಇದು ಅಷ್ಟೇ. ಅಸಹಾಯಕ ರೀತಿಯಲ್ಲಿ ಕೂಗಿದರು ಇಂತಹದೇ ಮಾತು ಬರ್ತವೆ, ಹೆದರಬೇಕಾದದ್ದಿಲ್ಲ. ಛೆ, ಪ್ರಾರಬ್ಧವೇ ಹೋರಾಟ.
ನಿನ್ನ ವಾಕ್ಯವ ವಿಶ್ವಾಸವೆಂದು
ನಾನು ನಂಬಿದೆ.
ವಿಶ್ವಾಸವೆಂದು ನಂಬಿದೆವೆಂದು ಸೂರ್ಯವಂಶದ ಮಾಯಾವಿರ ಸುರವಂಶದ ಮಾಯಾವಿರ ಕಾಯದಂಬದು ಕಪಟವಲ್ಲಿದು ಸುರವಂಶದ ಕಡಲಿನ ಕಾಯದಂಬದು ಕಪಟವಲ್ಲಿದು ಎಲ್ಲವರಿಗೆ ಮುಂದೆ ನಿಂತಿದೆ. ಕಣ್ಣಿಗೆ ಕಣ್ಣೇ ಚಂದ್ರವಾಗಿದೆ ಇನ್ನೂ ಸಾಕೈಯ ನಿನ್ನ ತಂದೆಯು ಮಾನವ ದೇವ ಮಂಜುನಾಥ ಇನ್ನೂ ಸಾಕೈಯ ನಿನ್ನ ತಂದೆಯು ಮಾನವ ದೇವ ಮಂಜುನಾಥ.
ವಿಶ್ವನಾಯಕ.
ಕರವನ್ನ ವಾಮ ಹಸ್ತದಲ್ಲಿ ಹಿಡಿದು ಭೂಮಿಪತಿಯ ಕಂಡು ಭೂಮಿಪತಿಯ ಕಂಡು ಲಯದಿ ಭೀಮನಂಗದಿ.
ಮುಷ್ಟಿಗೆ ಮುಷ್ಟು, ದೃಷ್ಟಿಗೆ ದೃಷ್ಟಿ, ಭುಜಕ್ಕೆ ಭುಜ, ಎದೆಗೆ ಎದೆ, ಕಾಲಿಗೆ ಕಾಲಿನ ಮೂಲಕವಾಗಿಂತಹ ಘೋರವಾದಂತಹ ಮಲ್ಲ ಯುದ್ಧದಲ್ಲಿ ತೊಡಗುತ್ತಿರುವಂತಹ ಹೊತ್ತಿನಲ್ಲಿ ನನ್ನ ಕೈಯ ಸ್ಪರ್ಶಕ್ಕೆ, ಕಾಲಿನ ತುಳಿತಕ್ಕೆ ಸಿಕ್ಕಿರುವಂತಹ ಘರ್ಷಣೆಗಳಿಂದ ಇಲ್ಲಿ ಬೆಳಕು ಉತ್ಪತ್ತಿಯಾಗಿತ್ತೇ ಹೊರತಾಗಿ ಯಾವುದೂ ಇಲ್ಲವಲ್ಲ. ಇಂತಹ ಹೊತ್ತಿನಲ್ಲಿಯೇ ಯಾವುದೋ ಒಂದು ನನ್ನ ಪಕ್ಕೆಲುಬನ್ನು ಇರಿಯಿತಲ್ಲ, ಬಾಣ ಅಂತ ಅರ್ಥ ಆಯಿತು. ಕೈಯಲ್ಲಿ ಹಿಡಿದುಕೊಂಡಿದ್ದೇನೆ ವಾಮಹಸ್ತದಲ್ಲಿ, ಒಳಗಡೆ ಹೋಗದಂತೆ. ಆದರೆ ಆದರೆ ಇದು ತನಕದ ಈ ಅನೇಕ ಯುಗಗಳ ಪರ್ಯಂತರ ಜೀವಿಸಿರುವಂತಹ ವಾಲಿಗೆ ರಣರಂಗದಲ್ಲಿ ಆಗಲಿ ನಿಜ ಬದುಕಿನಲ್ಲಾಗಿ ನೆಲವನ್ನು ತುಳಿದು ಗೊತ್ತೇ ಹೊರತಾಗಿ ನೆಲದಲ್ಲಿ ಬಿದ್ದು ಗೊತ್ತಿಲ್ಲವಾಗಿತ್ತು. ಪಲ್ಲಂಗದಲ್ಲಿ ಮಲಗಿರುತ್ತಿದ್ದೆ, ಹೊರಗಿರುತ್ತಿರಲಿಲ್ಲ ನೆಲದಲ್ಲಿ. ಆದರೆ
ನಿನ್ನ ಮರಣ ಭೀತಿಯ ಪರಿಹರಿಸುವುದೇ ಮಂತ್ರ, ಸ್ಮರಿಸಯ್ಯ ರಾಮ ಮಂತ್ರ. ರಾಮ ಜಗದಿ ಭಗಿನಿಯ ಉತ್ತರಿಸಿದ ಮಂತ್ರ, ತೋರಿದಾಗ ಸುಡುವ ಮಂತ್ರ, ಸ್ಮರಿಸಯ್ಯ ರಾಮ ಮಂತ್ರ. ನಿನ್ನ ಮರಣ ಭೀತಿಯ ಪರಿಹರಿಸುವುದೇ ಮಂತ್ರ, ಸ್ಮರಿಸಯ್ಯ ರಾಮ ಮಂತ್ರ. ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ರಾಜ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ರಾಮ ರಾಮ ಜಯ ರಾಮ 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 ಜಯ ರಾಜ ರಾಮ ಜಯ ರಾಮ ರಾಮ ಜಯ ಶ್ರೀರಾಮ ಜಯ ರಾಮ ಜಯ ರಾಮ. ಮಂಗಳ ಜಯ ರಾಮ.